ಅಸ್ಸಲಾಂ ನಾಜರೀನ್. ಸ್ನೇಹಿತರೆ, ಆ, ಇತ್ತೀಚೆಗೆ Waqf Act nineteen ninety five ಕಾನೂನು ಏನಿದೆ, ಅದು ಬದಲಾವಣೆ ಮಾಡ್ತಾ ಇದ್ದಾರೆ. ಆ, ಯಾವ ರೀತಿ ಬದಲಾವಣೆ ಮಾಡ್ತಾ ಇದ್ದಾರೆ, ಅದು ಯಾವ ರೀತಿ ಮೊದಲು ಏನಿತ್ತು, ಇತ್ತೀಚೆಗೆ ಯಾವ ರೀತಿ ಬದಲಾವಣೆ ಮಾಡ್ತಾ ಇದ್ದಾರೆ ಹಾಗೂ ಅದು ನಮಗೆ ಯಾವ ರೀತಿ ಒಂದು ಮಾರಕವಾಗಿ ಪರಿಗಣಿಸ್ತದೆ, ಇದರ ಬಗ್ಗೆ ನಾವು ವಿವರಣೆ ಕೊಡ್ತಾ ಇದ್ದೀನಿ. ಇಂಪಾರ್ಟೆಂಟ್ ಪಾಯಿಂಟ್ ಏನದಾವೋ ಇದರ ಬಗ್ಗೆ ನಾವು ವಿವರಣೆ ಕೊಡ್ತಾ ಇದ್ದೀನಿ. ಮೊದಲನೇ ಬದಲಾವಣೆ ಮತ್ತು ಈಗ ಅಂದರೆ ಮೊದಲು ಯಾವ ರೀತಿ ಇತ್ತು, ಈಗ ಬದಲಾವಣೆ ಯಾವ ರೀತಿ ಮಾಡ್ತಾ ಇದ್ದಾರೆ, ಸ್ಟೆಪ್ ಬೈ ಸ್ಟೆಪ್ ಸಂಕ್ಷಿಪ್ತವಾಗಿ ಇಂಪಾರ್ಟೆಂಟ್ ಏನು ಪಾಯಿಂಟ್ ಅದಾವ ಅದು ನಾನು ಹೇಳ್ಕೊತ ಹೋಗ್ತಾ ಇದ್ದೀನಿ. ಮೊದಲು ಮೊದಲನೇದಾಗಿ ವಕ್ಫಿಂದ ಹೆಸರು, ಪೂರ್ತಿ ಹೆಸರು Waqf Act nineteen ninety five ಅಂತಿತ್ತು. ಆದರೆ ಈಗ ಅದು ಹೆಸರು ಬದಲಾವಣೆ ಮಾಡಿ United Waqf Act Management Improvement Efficiency and Development ಅಂತೇಳಿ ಬದಲಾವಣೆ ಮಾಡ್ತಾ ಮಾಡಿದ್ದಾರೆ. ಇದರಿಂದ ಏನೆಲ್ಲ ಪ ಇದರ ಈ ವಕ್ಫ್ ಆ್ಯಕ್ಟ್ನಲ್ಲಿ ಈ ಒಂದು ಹೆಸರನ್ನ ಬದಲಾವಣೆ ಮಾಡಿ ಇದರಲ್ಲಿ ಏನೆಲ್ಲ ಆಗಿ ಅವರು ರಿಮೂವ್ ಮಾಡಿ ಮೊದಲಿನ ಪಾಯಿಂಟ್ ತೆಗೆದು ನಮ್ಮ ವಿರುದ್ಧ ಯಾವ ರೀತಿ ಒಂದು ವ್ಯವಸ್ಥಿತ ಒಂದು ಕಾನೂನುಗಳು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲಿವರೆಗೂ ಯಾರು ಬೇಕಾದರೂ ಭಾರತೀಯ ನಾಗರಿಕರು ಇದ್ದರೆ ದಾನ ಮಾಡ್ಬೋದಾಗಿತ್ತು. ವಕ್ಫ್ ಬೋರ್ಡ್ ಏನಿದೆ, ಆ ವಕ್ಫ್ ಬೋರ್ಡಿಗೆ ಯಾರು ಬೇಕಾದರೂ, ಅದು ಹಿಂದೂ ಆಗಿರಲಿ, ಮುಸ್ಲಿಂ ಆಗಿರಲಿ, ಯಾರೇ ಆಗಿರಲಿ, ಅದು ವಕ್ಫ್ ಬೋರ್ಡಿಗೆ ದಾನ ಮಾಡ್ ಮಾಡ್ಬೋದಾಗಿತ್ತು. ಆ ಶಿಕ್ಷಣಕ್ಕೋಸ್ಕರ ಆಗಿರಲಿ ಅಥವಾ ಆರೋಗ್ಯಕ್ಕೆ ಆರೋಗ್ಯ ಹಾಸ್ಪಿಟಲ್ ಕಟ್ಟಿಸಲು ಆಗಿರ್ಬಹುದು ಅಥವಾ ಯಾವುದೇ ಒಂದು ಧಾರ್ಮಿಕ ಶಿಕ್ಷ ಆ, ಶಿಕ್ಷಣ ನಡೆಸಲು ಒಂದು ಮದರ್ಸ ಆಗಿರ್ಬೋದು, ಮಸ್ಜಿದ್ ಆಗಿರ್ಬೋದು, ಯಾರು ಬೇಕಾದರೂ ದಾನ ಮಾಡ್ಬೋದಾಗಿತ್ತು. ಆದರೆ ಈಗ ಕನಿಷ್ಠ ಐದು ವರ್ಷವರೆಗೂ ಅವರು ಇಸ್ಲಾಂ ಧರ್ಮದಲ್ಲಿರಬೇಕು, ಕನಿಷ್ಠ ಐದು ವರ್ಷವರೆಗೂ ಇಸ್ಲಾಂ ಧರ್ಮ ಅವರು ಪಾಲನೆ ಮಾಡ್ತಾ ಇರಬೇಕು. ಅಂಥವ್ರು ಮಾತ್ರ ಈಗ ದಾನ ಕೊಡಬಹುದಾಗಿದೆ. ಯಾರು ಬೇಕಾದರೂ ಈಗ ನಾನು ನಾನ್ ಮುಸ್ಲಿಂ ಅದೀನಿ ತಿಳ್ಕೊರಿ, ನಾನು ಒಂದು ಶಿಕ್ಷಣ ಸಂಸ್ಥೆ ಕಟ್ಟಲು, ನಮ್ಮ ಸಮಾಜದಲ್ಲಿ ತುಂಬ ಮುಸ್ಲಿಂ ಸಮಾಜದಲ್ಲಿ ತುಂಬ ಬಡವರಿದ್ದಾರೆ, ಹಿಂದುಳಿದಿದ್ದಾರೆ ಇದ್ದಾರೆ, ಅದಕ್ಕೋಸ್ಕರ ನಾನು ಶಿಕ್ಷಣ ಸಂಸ್ಥೆ ಕೊಟ್ಟಲು ವಕ್ಫ್ಗೆ ನನ್ನ ಆಸ್ತಿ ದಾನ ಕೊಡ್ತಾ ಇದ್ದೀನಿ ಅಂದರೆ ಕೊಡೋಕ್ಕಾಗೋದಿಲ್ಲ. ನಾನು ಕೇವಲ ಮುಸ್ಲಿಮ್ನ ಮಾತ್ರ, ಮುಸ್ಲಿಂ ಇದ್ದರೆ ಮಾತ್ರ ಆಸ್ತಿ ದಾನ ಕೊಡ್ಬೋದು. ಇದು ಒಂದು ಪಾಯಿಂಟ್ ಮಾಡಿದ್ದಾರೆ. ಅಂದರೆ ಒಂದು ನಮ್ಮ ಇದಕ್ಕೆ ಏನೆಲ್ಲ ಅಭಿವೃದ್ಧಿಗೋಸ್ಕರ ಏನೆಲ್ಲ ಒಂದು ದ್ವಾರಗಳು ಇದ್ದು ಎಲ್ಲ one by one by one close ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ರೀತಿ ಕಾನೂನು ಮಾಡಿದ್ದಾರೆ. ಎರಡನೇದಾಗಿ ಮುಖ್ಯವಾಗಿ ಇದರಲ್ಲಿ ಏನಂದರೆ, ವಕ್ಫ್ ಬೋರ್ಡ್ ಏನೋ ಒಂದು ಬೋರ್ಡ್ ಮಾಡ್ತಿತ್ತು, ಅದರಲ್ಲಿ ಸದಸ್ಯಗಳು ಸದಸ್ಯರು ಇರ್ತಿದ್ರಲ್ಲ, ಅದರಲ್ಲಿ ಕೇವಲ ಮುಸ್ಲಿಮರು ಇದ್ದರು. ಆದರೆ ಈಗ ಇಂಥ ಒಂದು ಕಾನೂನು ತೊಗೊಂಡು ಬಂದಾರ ಅವರು, ಮುಸ್ಲಿಂ ಹೊರತುಪಡಿಸಿ ಮುಸ್ಲಿಮೇತರು ಕಡ್ಡಾಯವಾಗಿ ಅದರಲ್ಲಿಯೂ ಕೂಡ ಮಹಿಳೆಯರು ಕೂಡ ಅದರಲ್ಲಿ ಇರಬೇಕಂತೇಳಿ ಒಂದು ಕಾನೂನು ತೊಗೊಂಡು ಬಂದಾರೆ. ಅಂದರೆ ನನ್ನ ಮದರ್ಸಾ ಇದೆ, ಮಸೂತಿ ಇದೆ, ಆದರೆ ಯಾವ ಅಥವಾ ಯಾವ್ದಾದ್ರು ಒಂದು ಶಿಕ್ಷಣ ಸಂಸ್ಥೆ ಇದೆ, ಅದಕ್ಕೆ ಮುಸ್ಲಿಮೇತರು ಅದರಲ್ಲಿ ಬೋರ್ಡ್ ಮೆಂಬರ್ ಆಗಿ ಇರ್ಬೋದು, ಇರಬೇಕು, ಕಡ್ಡಾಯವಾಗಿ ಇರಬೇಕು, ಮಹಿಳೆಯರು ಕಡ್ಡಾಯವಾಗಿ ಇರಬೇಕು. ಇದೊಂದು ಕಾನೂನು ತೊಗೊಂಡು ಬಂದಾರೆ. ಮೊದಲು ವಕ್ಫ್ ಆಸ್ತಿನ ಯಾವುದೇ ವಕ್ಫ್ ಆಸ್ತಿ ಅಂತ ಘೋಷಣೆ ಮಾಡೋ ಅಧಿಕಾರ ವಕ್ಫ್ ಕಮಿಷನ್ಗೆ ಮಾತ್ರ ಇತ್ತು. ಆದರೆ ಈಗ ಕಾನೂನು ಬದಲಾವಣೆ ಮಾಡಿ ವಕ್ಫ್ ಕಮಿಷನ್ ಹೊರತುಪಡಿಸಿ ಜಿಲ್ಲಾಧಿಕಾರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಇದು ಅದರ ತೀರ್ಮಾನ ತಗೊಳಕ್ಕೆ. ಮೊದಲು ವಕ್ಫ್ ಕಮಿಷನ್ ಸರ್ವೆ ಅಂತೇಳಿ ಇತ್ತು, ವಕ್ಫ್ ಸರ್ವೆ ಕಮಿಷನ್ ಅಂತೇಳಿ ಇತ್ತು. ಅವರ ಮಾತ್ರ ಸರ್ವೆ ಮಾಡೋದು, ಅವರ ಮಾತ್ರ ಆ, ಇದು ಆಸ್ತಿ ಬಗ್ಗೆ ವಿವರಣೆ ಕೊಡೋದು, ಅಥವಾ ಅವ್ರ ಬ ಮಾತ್ರ ಏನಾರು ಸಮಸ್ಯೆಗಳು ಇದ್ದರು ಇದ್ದರು ವಕ್ಫ್ ಕಮಿಷನ್ ಮಾತ್ರ ಆ ತೀರ್ಮಾನ ಮಾಡೋದು, ಅದೇ ತೀರ್ಮಾನ ಅಂತಿಮವಾಗಿತ್ತು. ಆದರೆ ಈಗ ತೊಂಬತ್ತು ದಿನದ ಒಳಗಾಗಿ ನಿಮ್ಗೆ ಹೈಕೋರ್ಟ್ ಹೋಗಕ್ಕೆ ಒಂದು ಅವಕಾಶ ಕೊಡ್ತಾ ಇದ್ದಾರೆ. ಅಂದರೆ ಈ ಸಮಸ್ಯೆ ಒಂದು ಡಿಸ್ಪ್ಯೂಟ್ ಲ್ಯಾಂಡ್ ಇದೆ ವಕ್ಫಿಂದು, ಮೊದಲು ಈಸಿಯಾಗಿ ತೀರ್ಮಾನ ಆಗಿಬಿಡ್ತಿತ್ತು. ಆದರೆ ಈಗ ಆ ಲ್ಯಾಂಡಿಂಗ್ಗೆ ಹೈಕೋರ್ಟ್ನಲ್ಲಿ ತೊಗೊಂಡೋಗಿ ಅಲ್ಲಿ ಒಂದು ಆ, ತಲೆ ತಲಾಂತರವರೆಗೂ ತೀರ್ಮಾನನೇ ಆಗಬಾರ್ದು, ಆ ರೀತಿ ಒಂದು ತೀರ್ಮಾನ ಮಾಡುವಂಥದ್ದು, ಆ ರೀತಿ ಒಂದು ಪಾಯಿಂಟ್ ಇದರಲ್ಲಿ ಹಾಕಿದ್ದಾರೆ. ಏನಂತ, ಆ, ಯಾವುದೇ ಕಾರಣಕ್ಕೂ ಜಿಲ್ಲಾಧಿಕಾರಿಗಳು ಹಾಗೂ ಅಥವಾ ವಕ್ಫ್ ಸರ್ವೆ ಕಮಿಟಿ ಕಮಿಷನ್ ಏನಿದೆ ಅಲ್ಲ, ಈ ತೀರ್ಮಾನ ಏನು ತಗೊಂತಿತ್ತು ಅದು ಅಂತಿಮ ತೀರ್ಮಾನವಾಗಿತ್ತು. ಆದರೆ ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ ಅದು ಜಿಲ್ಲಾಧಿಕಾರಿಗೆ ಅದರಲ್ಲಿ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಾರೆ, ಅವರು ಸರ್ವೆ ಮಾಡ್ಬೋದು, ಅವರು ತೀರ್ಮಾನ ಕೊಡ್ಬೋದು, ಅಥವಾ ಆ ತೀರ್ಮಾನ ಅಥವಾ ವಕ್ಫ್ ಸರ್ವೆ ಕಮಿಷನ್ ವಕ್ಫ್ ಇವ್ರು ಕೊಟ್ಟಿರುವಂಥ ತೀರ್ಮಾನ ನಮಗೆ ಸರ್ಟಿಫೈಡ್ ಇಲ್ಲಂದರೆ ತೊಂಬತ್ತು ದಿನದ ಒಳಗಾಗಿ ನಾವು ಹೈಕೋರ್ಟ್ಗೆ ಹೋಗಬೇಕಾಗಿದೆ. ಹೈಕೋರ್ಟಿಗೆ ಹೋದರೆ ಒಂದು ಲ್ಯಾಂಡಿಂದು ಈ ತೀರ್ಮಾನ ಅಷ್ಟು ಸುಲಭವಾಗಿ ಅಷ್ಟು ಬೇಗವಾಗಿ ಮುಗಿಯಲ್ಲ. ಅಂದರೆ ಎಷ್ಟೆಲ್ಲ ಆಸ್ತಿಗಳು ಅದಾವೆ ಡಿಸ್ಪ್ಯೂಟ್ನಲ್ಲಿ, ಅದು ಹೈಕೋರ್ಟ್ನಲ್ಲಿ ತಲೆ ತಲಾಂತರವರೆಗೂ ಅದು ಇದಾಗಬೇಕು ಅಂತೇಳಿ ಒಂದು ಈ ರೀತಿ ಎಲ್ಲ ವಿರುದ್ಧ ನಮ್ಮ ಸಮಾಜದ ಅಭಿವೃದ್ಧಿಗೋಸ್ಕರ ಒಂದು ಏನು ಪ್ಲಾಟ್ಫಾರ್ಮ್ ಇತ್ತು ವಕ್ಫ್, ಅದರಲ್ಲಿ ಮುಸ್ಲಿಮೇತರು ಗೆ ಇನ್ವಾಲ್ವ್ ಮಾಡ್ಕೊ ಮಾಡ್ಕೊಳಕ್ಕೆ ಒಂದು ಅಧಿಕಾರ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿ ಸರ್ವೆ ಕಮಿಷನ್ ಮಾತ್ರ ಅದಕ್ಕೆ ತೀರ್ಮಾನ ತಗೋಬೇಕಿತ್ತು, ಅದಕ್ಕೆ ಜಿಲ್ಲಾಧಿಕಾರಿ ಮತ್ತು ಹೈಕೋರ್ಟ್ ಆ, ಅದಕ್ಕೆ ತೀರ್ಮಾನ ಕೊಡುವಂಥದ್ದು ಒಂದು ಅವಕಾಶ ಕೊಟ್ಟಿದ್ದಾರೆ. ಅದರಲ್ಲಿ ಮಹಿಳೆಯರು ಮದರ್ಸಾ ಮಸ್ತೆ ಮಸ್ಜಿದ್ಗಳಿಗೆ ಒಂದು ಇದಿತ್ತಂದ್ರೆ ಮಹಿಳೆಯರು ಕೂಡ ಅದಕ್ಕೆ ಮೆಂಬರ್ ಆಗಿ ಜಾಯಿನ್ ಆಗುವಂಥ ಒಂದು ಪ್ರ ಕಡ್ಡಾಯವಾಗಿ ಜಾಯಿನ್ ಮಾಡಿಸ್ಕೋಬೇಕು, ಆ ಆ ಒಂದು ಕಾನೂನು ತಗೊಂಡು ಬರ್ತಾ ಇದ್ದಾರೆ. ಹೀಗೆ ನೋಡಿ, ಈ ರೀತಿ ಒಂದು ಮುಸ್ಲಿಂ ಸಮಾಜದ ಒಂದು ವಕ್ಫ್ ವಕ್ಫ್ ಅಂತ ಒಂದು ಶಬ್ದ ಇದೆ ಅಲ್ಲ, ಅದು ಅರಬ್ಬಿ ಶಬ್ದ ಇದೆ. ಅರಬ್ಬಿ ಶ ವಕ್ಫ್ ಅಂದರೆ ನಿಲ್ಲಿಸು, ನಿಲ್ಲಿಸು ಅಂತ. ಆದರೆ ಇದು ನಮ್ಮ ಮುಸ್ಲಿಂ ಸಮಾಜ ಆರೋಗ್ಯಕ್ಕೂ ಆರೋಗ್ಯಕ್ಕಾಗಿ ಅಥವಾ ನಮ್ಮ ಶಿಕ್ಷಣಕ್ಕಾಗಿ ಅಥವಾ ನಮ್ಮ ಧಾರ್ಮಿಕ ಶಿಕ್ಷಣ ಏನಿದೆ ಅದು ಕಲಿಸಲು ಒಂದು ಪ್ಲಾಟ್ಫಾರ್ಮ್ ಇತ್ತು. ಇದಕ್ಕೆ ಈಗ ಎಲ್ಲರಿಗೂ ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಇದ್ದಿದ್ದು ಸಮಸ್ಯೆಗಳು ಮತ್ತೆ ಆ ಹೈಕೋರ್ಟ್ ಮುಖಾಂತರ ಜಿಲ್ಲಾಧಿಕಾರಿ ಕೈಯಲ್ಲಿ ಕೊಟ್ಟು ಒಂದು ತುಂಬ ನಮಗೆ ಇದರಲ್ಲಿ ಇಂಥವು ಕೆಲಸದಲ್ಲಿ ನಾವು ಬ್ಯುಸಿಯಾಗಿರಬೇಕು. ನಮ್ಮ ಶಿಕ್ಷಣ ಬಗ್ಗೆ ಯಾರು ಮಾತಾಡಬಾರ್ದು, ನಮ್ಮ ಸಮಾಜದ ಡೆವಲಪ್ಮೆಂಟ್ ಬಗ್ಗೆ ಯಾರು ಮಾತಾಡಬಾರ್ದು. ಈ ರೀತಿ ಒಂದು ಇದರಲ್ಲಿ ಬ್ಯುಸಿ ಇಟ್ಟು ನಮಗೆ ಒಂದು ಆ, ಅಭಿವೃದ್ಧಿ ದ್ವಾರಗಳು ಏನದಾವ ಎಲ್ಲ ಮುಚ್ಚಲು ಪಡು ಪಡುವಂಥ ಒಂದು ವ್ಯವಸ್ಥಿತ ಪಿತೂರಿ ನಡೀತಾ ಇದೆ. ಅದಕ್ಕೋಸ್ಕರ ಈಗ ಇದರ ವಿರುದ್ಧ ಎಲ್ಲರೂ ಕೂಡ ನಿಲ್ಲಬೇಕಾಗಿದೆ, ಈ ಆ್ಯಕ್ಟ್ ವಿರುದ್ಧ ನಿಲ್ಲಬೇಕಾಗಿದೆ. ಇದು ಕೇವಲ ಇಮೇಲ್ ಮಾಡುವ ಮುಖಾಂತರ, ಆನ್ಲೈನ್ ಪ್ರೊಸೆಸ್ ಮಾಡೋದಕ್ಕಿಂತ ಮು- ಮುಖಾಂತರ ಅದಕ್ಕಿಂತ ಹೆಚ್ಚಾಗಿ ಇದು ಯಾವ ರೀತಿ ಎನ್ ಆರ್ ಸಿ ಅಥವಾ ಎನ್ ಆರ್ ಸಿ ಟೈಮ್ನಲ್ಲಿ ಯಾವ ರೀತಿ ವಿರುದ್ಧ ಮಾಡಿದ್ರು, ಆ ರೀತಿ ಇದು ಬೀದಿಗೆ ಬಂದು ಪ್ರತಿಭಟನೆ ಮಾಡುವಂಥ ಮಾಡುವುದು ಅನಿವಾರ್ಯವಾಗಿದೆ.